Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಎಪ್ಪತ್ತಾರು. ಬೆಂಗಳೂರಲ್ಲಿ ಫ್ಲೈಟ್ ಹತ್ತಿ ಮಂಗಳೂರಲ್ಲಿ ಇಳಿಯುವ ತನಕವೂ ಅಪರಿಚಿತರಂತೆ ಇದ್ದ ಇಬ್ಬರ ಮನಸ್ಸಲ್ಲೂ ಹೇಳಿಕೊಳ್ಳಲಾಗದ ನೂರಾರು ಮಾತುಗಳಿದ್ದವು. ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಚೆಕ್ಕಿಂಗ್ ಮುಗಿಸಿ ಹೊರಬಂದ ಇಬ್ಬರು ಪೀಟರ್ ಕಳುಹಿಸಿದ ಕಾರಿಗಾಗಿ ಕಾಯುತ್ತಿದ್ದರು. ತಕ್ಷಣ ಸಾಮ್ರಾಟ್ ಮೊಬೈಲ್ ರಿಂಗಣಿಸಿದಾಗ ಕರೆ ಸ್ವೀಕರಿಸಿ ಮಾತನಾಡಿದವನು ಪಕ್ಕದಲ್ಲಿದ್ದ ನಿವೇದಿತಾ ಬಳಿ, ಕಾರ್ ಇಲ್ಲೇ ಪಾರ್ಕಿಂಗಲ್ಲಿ ಇದೆಯಂತೆ, ಈಗಷ್ಟೇ ಬಂದೆ ಎಂದು ಡ್ರೈವರ್ ಹೇಳಿದ ಎಂದ ನಿಮಿಷದಲ್ಲೇ ಅವರೆದುರು ದುಬಾರಿ ಕಾರೊಂದು ಬಂದು ನಿಂತು ಕಾರಿನಿಂದ ಇಳಿದ ವ್ಯಕ್ತಿಯನ್ನು ನೋಡಿದ ಇಬ್ಬರೂ ಆಘಾತದಲ್ಲೇ ನಿಂತರೆ ಅವರಿಬ್ಬರನ್ನು ಜೊತೆಯಲ್ಲಿ ನೋಡಿದವನು ಅವರ ಬಳಿ ಹೋಗಲು ಹಿಂಜರಿಯುತ್ತಾ ಕೊನೆಗೆ ತಾನೇ ಅವರತ್ತ ನಡೆದು, good morning sir and madam, welcome to Mangaluru ಎಂದು ನಗುತ್ತಲೇ ವಿಶ್ ಮಾಡಿ ಅವರ ಕೈಯಲ್ಲಿದ್ದ ಲಗೇಜ್ ತೆಗೆದುಕೊಳ್ಳಲು ಹೊರಟಾಗ ಅವನನ್ನು ತಡೆದ ಸಾಮ್ರಾಟ್, ನಾವು ಪೀಟರ್ ಫೆರ್ನಾಂಡಿಸ್ ಅವರನ್ನು ಭೇಟಿಯಾಗಲು ಬಂದಿರುವುದು. ನಿನಗೆಲ್ಲೋ ಮಿಸ್ ಆಗಿರಬೇಕು ಎಂದವನ ಮಾತಿಗೆ ನಕ್ಕವನು, ನಾನು Peter Fernandes sir P A, ನಂಬಿಕೆ ಇಲ್ಲವೆಂದರೆ ಪೀಟರ್ ಸರ್ ಬಳಿ ಮಾತನಾಡಿ ಒಮ್ಮೆ ಅಂತ ಅವರಿಬ್ಬರನ್ನು ನೋಡಿ ಹೇಳಿದರೆ, ವರ್ಷಗಳ ಬಳಿಕವೂ ನಂಬಿಕೆ ಎನ್ನುವ ಶಬ್ದ ನಿನ್ನ ಬಾಯಿಯಿಂದ ಕೇಳಲು ಅಸಹ್ಯವಾಗುತ್ತಿದೆ mister Samarth. Anyway Nivi get in ಅನ್ನುತ್ತಾ ತಮ್ಮ ಲಗೇಜ್ ಅವನ ಕೈಗೆ ಕೊಡದೆ ಇಬ್ಬರೂ ಕಾರೇರಿ ಡ್ರೈವರ್ ಹಿಂದಿನ ಸೀಟಲ್ಲಿ ಕುಳಿತರು. ಸಾಮ್ರಾಟ್ ಮನೆಗೆ ಕರೆ ಮಾಡಿ ವಿಷಯ ತಿಳಿಸಿದರೆ ನಿವೇದಿತಾ ಕಿಟಕಿಯಾಚೆ ದೃಷ್ಟಿ ನೆಟ್ಟು ಅವಳ ಯೋಚನೆಯಲ್ಲಿಯೇ ಕಳೆದು ಹೋಗಿದ್ದಳು. ಸಮರ್ಥ್ ಅವರಿಬ್ಬರ ಕಡೆ ಮತ್ತೊಮ್ಮೆ ನೋಡುವ ಸಾಹಸ ಮಾಡಲಿಲ್ಲ. ಆದರೆ ಅವನ ತಲೆಯಲ್ಲಿ ಛೆ, ಯಾಕಾದರೂ ಪ್ರೀತಿಸಿ ಮದುವೆ ಆದೆನೋ, ಅವಳಿಗಾಗಿ ಒಂದು ವಾರ ರಜೆ ಹಾಕಿ ಕಂಪನಿಯ ಆಗು ಹೋಗುಗಳ ಬಗ್ಗೆ ಗೊತ್ತೇ ಇಲ್ಲದವನಿಗೆ ಬೆಳಿಗ್ಗೆಯೇ ಪೀಟರ್ ಸರ್ ಕರೆ ಮಾಡಿ ಬರುತ್ತಿರುವವರು ತುಂಬ ಇಂಪಾರ್ಟೆಂಟ್ ಕ್ಲೈಂಟ್ಸ್, ನೀನೇ ಹೋಗಿ ಪಿಕ್ ಮಾಡು ಎಂದಾಗ ಬರುವ ಅವಸರದಲ್ಲಿ ಆ ಅಡ್ಮಿನ್ ಕಳುಹಿಸಿದ್ದ ಡೀಟೇಲ್ಸಲ್ಲಿ ನಂಬರ್ ಒಂದು ಸೇವ್ ಮಾಡಿಕೊಂಡೆ ಬಿಟ್ಟರೆ ಬೇರೆ ಯಾವ ಡೀಟೇಲ್ಸ್ ನೋಡಿಲ್ಲ. ಬರುತ್ತಿರುವುದು ಇವರಿಬ್ಬರು ಅಂತ ಮೊದಲೇ ಗೊತ್ತಿದ್ದರೆ ಇನ್ನೊಂದು ವಾರ ರಜೆ ಹಾಕಿ ಮನೆಯಲ್ಲೇ ಇರುತ್ತಿದ್ದೆ ಎಂದು ಮನಸ್ಸಲ್ಲೇ ತನಗೆ ಬೈದುಕೊಂಡು ಕಾರನ್ನು ನಗರದ ಸ್ಟಾರ್ ಹೋಟೆಲ್ ಎದುರು ನಿಲ್ಲಿಸಿದಾಗ ಆಗಲೇ ಅಲ್ಲಿ ಬಂದಿದ್ದ ಪೀಟರ್ ಕಾರಿನ ಪಕ್ಕ ಬಂದರು. ಕಾರಿನಿಂದ ಇಳಿದ ಇಬ್ಬರನ್ನು ಅರವತ್ತು ವರ್ಷ ಪ್ರಾಯದ ಅಜಾನುಬಾಹು ವ್ಯಕ್ತಿ, welcome mister Samrat Bharadwaj and miss Nivedita Bharadwaj, ಪ್ರಯಾಣ ಎಲ್ಲ ಸರಿಯಾಗಿತ್ತು ತಾನೆ? ನೈಸ್ ಟು ಮೀಟ್ you ಎಂದು ಕೈ ಚಾಚಿದಾಗ ಅವನಿಗೆ ಕೈ ಮಿಲಾಯಿಸಿದ ಸಾಮ್ರಾಟ್ನನ್ನು ತಬ್ಬಿಕೊಂಡು, Samrat, you my boy, same Niranjan ಪಡಿಯಚ್ಚು ನೀನು ಅನ್ನುತ್ತಾ ಅವನ ತಲೆ ಸವರಿ ಪಕ್ಕದಲ್ಲೇ ಇದ್ದ ನಿವೇದಿತಾಳನ್ನು ಕೂಡ ಮಾತನಾಡಿಸಿ ಅಲ್ಲೇ ಇದ್ದ ಸಮರ್ಥ್ ಬಳಿ ಇಬ್ಬರಿಗೂ ಉಳಿದುಕೊಳ್ಳಲು ಬುಕ್ಕಾದ ರೂಮನ್ನು ತೋರಿಸುವಂತೆ ಹೇಳಿ, ಮಧ್ಯಾಹ್ನದ ಟೀಗೆ ಸಿಗೋಣ. ಅಲ್ಲಿಯವರೆಗೆ ನೀವಿಬ್ಬರೂ ರೆಸ್ಟ್ ಮಾಡಿ ಎಂದು ಡ್ರೈವರ್ ಜೊತೆ ಅಲ್ಲಿಂದ ಹೊರಟರೆ ಸಮರ್ಥ್ ಬಳಿ ರೂಮ್ ನಂಬರ್ ಕೇಳಿ ಪಡೆದ ಸಾಮ್ರಾಟ್ ಇನ್ನು ನಿನ್ನ ಸಹಾಯ ಬೇಕಿಲ್ಲ ಎನ್ನುವಂತೆ ಅವನಿಗೊಂದು ಧನ್ಯವಾದ ಹೇಳಿ ಅಲ್ಲಿಂದ ಅವನನ್ನು ಕಳುಹಿಸಿದನು. ರೂಮ್ ಹೊಕ್ಕು ಇಬ್ಬರು ಫ್ರೆಶ್ ಆಗಿ ಕುಳಿತಿದ್ದರು. ಸಾಮ್ರಾಟ್ ನಿವೇದಿತಾ ಕೋಣೆಗೆ ಕರೆ ಮಾಡಿ ಊಟಕ್ಕೆ ಬರಲು ಹೇಳಿದರೆ ತಾನಾಗಲೇ ರೂಮಿಗೆ ತರಿಸಿಕೊಂಡು ತಿಂದೆ ಎಂದವಳ ಮಾತಿಗೆ ಕೋಪಗೊಂಡು ಫೋನನ್ನು ಕುಕ್ಕಿ, ಈಗೋ ಇರಬೇಕು, ಆದರೆ ಇಷ್ಟೊಂದು? ಸಾಮ್ರಾಟ್, ಅವಳ ಮೇಲೆ ಟೂ ಮಚ್ ಕನ್ಸರ್ನ್ ತೋರಿಸುವ ಅಗತ್ಯವಿಲ್ಲ. She is not kid our Srinidhi anymore. ಈಗವಳು ನಿವೇದಿತಾ ಭಾರದ್ವಾಜ್, ಯಾರ ಮೇಲೂ ಡಿಪೆಂಡ್ ಆಗೋಲ್ಲ. ಸೊ ಇವತ್ತಿನಿಂದ ನಿನ್ನ ಕೆಲಸ ಎಷ್ಟಿದೆಯೇ ಅಷ್ಟನ್ನು ಮಾತ್ರ ಮಾಡಿ ಇಲ್ಲಿಂದ ಹೋಗು ಅಂತ ಕನ್ನಡಿಯಲ್ಲಿ ಕಾಣುತ್ತಿರುವ ತನ್ನ ಪ್ರತಿಬಿಂಬಕ್ಕೆ ಹೇಳಿ ಪುನಃ ಫೋನ್ ಹಿಡಿದು ತನಗೆ ಊಟ ಆರ್ಡರ್ ಮಾಡಿ ಕುಳಿತನು. ಊಟ ಮುಗಿಸಿ ನಿದ್ದೆ ಮಾಡುತ್ತಿದ್ದವನಿಗೆ ಮೊಬೈಲ್ ರಿಂಗ್ ಎಚ್ಚರಿಸಿತ್ತು. ಪರದೆಯ ಮೇಲಿನ ನಂಬರ್ ನೋಡಿ ಕೋಪ ಬಂದರೂ, ಹೇಳಿ ಸಮರ್ಥ್ ಎಂದವನ ಮಾತಿಗೆ ಅರ್ಧ ಗಂಟೆಯಲ್ಲಿ ತಯಾರಾಗಿ ಕೆಳಗಡೆ ಬರುವಂತೆ ಹೇಳಿದನು. ನಿವೇದಿತಾಳಿಗೆ ವಿಷಯ ತಿಳಿಸಿ ಇಬ್ಬರು ತಯಾರಾಗಿ ಕೆಳಗಡೆ ಬಂದಾಗ ಸಮರ್ಥ್ ಅವರಿಗಾಗಿ ಕಾಯುತ್ತಿರುವುದನ್ನು ನೋಡಿ ಏನೂ ಮಾತನಾಡದೆ ಅವನ ಕಾರನ್ನು ಏರಿದರು. ಅರ್ಧ ಗಂಟೆಯ ಬಳಿಕ car Fernandes Steels and Industries Limited ಎನ್ನುವ ನಾಮಫಲಕ ಹೊತ್ತು ನಿಂತಿರುವ ಗೇಟನ್ನು ಪ್ರವೇಶಿಸಿದಾಗ ಇಬ್ಬರೂ ವಿಸ್ತಾರವಾಗಿ ಹರಡಿಕೊಂಡಿರುವ ಕಂಪನಿಯನ್ನು ಕಾರಲ್ಲಿ ಕುಳಿತಲ್ಲಿಂದಲೇ ನೋಡುತ್ತಿದ್ದರೆ ನಿಮಿಷಗಳ ಬಳಿಕ ಗ್ಲಾಸನ್ನು ಹೊದ್ದು ನಿಂತಿರುವ ಮೂರು ಅಂತಸ್ತಿನ ಎಲ್ ಶೇಪ್ ಇರುವ ಕಟ್ಟಡದ ಎದುರು ಕಾರು ನಿಂತಾಗ ಪೀಟರ್ ಆಗಲೇ ಹೂವಿನ ಬೊಕ್ಕೆ ಹಿಡಿದು ಅವರಿಗಾಗಿ ಕಾಯುತ್ತಿದ್ದರು. Welcome welcome ಅನ್ನುತ್ತಾ ಬೊಕ್ಕೆ ಅವರ ಕೈಗಿಟ್ಟು ಮುಖ್ಯವಾದ ಕೆಲವೊಂದು ಡಿಪಾರ್ಟ್ಮೆಂಟ್ ಹೆಡ್ ಅನ್ನು ಅವರಿಬ್ಬರಿಗೆ ಪರಿಚಯಿಸಿ ಅವರ ಪರಿಚಯ ಅಲ್ಲಿದ್ದವರಿಗೆ ಮಾಡಿಸಿ ಕಾನ್ಫರೆನ್ಸ್ ಕೋಣೆಯೊಳಗಡೆ ಕರೆದುಕೊಂಡು ಹೋದರು. ತುಂಬಾ ಹೊತ್ತು ನಿರಂಜನ್ ಹಾಗೂ ತಮ್ಮ ಕಂಪನಿಯ ಬಿಸಿನೆಸ್ ರಿಲೇಶನ್ಶಿಪ್ ಬಗ್ಗೆ ಚರ್ಚಿಸಿದ ಪೀಟರ್ ನಂತರ ಎರಡೂ ಕಂಪನಿಗಳು ತಮ್ಮ ಪ್ರಸ್ತುತ ಕಂಪನಿಯ ಬೆಳವಣಿಗೆ ಬಗ್ಗೆ ಹೇಳಿಕೊಂಡರು.
ಹೇಗೂ ಮುಖ್ಯವಾದ ಮೀಟಿಂಗ್ ಇನ್ನೆರಡು ದಿನಗಳು ಇರುವುದರಿಂದ ಸಾಮ್ರಾಟ್ ಮತ್ತು ನಿವೇದಿತಾಳನ್ನು ತಮ್ಮ ಕ್ಯಾಬಿನ್ನಿಗೆ ಕರೆದುಕೊಂಡು ಹೋದ ಪೀಟರ್ ಸಮರ್ಥ್ ಮೂಲಕ ಅಲ್ಲೇ ಮೂವರಿಗೆ ಟೀ ತರುವಂತೆ ಹೇಳಿ ಹರಟುತ್ತಾ ಕುಳಿತರು. ಒಂದೆರಡು ಗಂಟೆ ಕಂಪನಿಯಲ್ಲಿದ್ದ ಅವರನ್ನು ಸಮರ್ಥ್ ವಾಪಸ್ ಹೋಟೆಲಿಗೆ ಬಿಟ್ಟಿದ್ದ. ಸಾಮ್ರಾಟ್ ಕೋಣೆ ಸೇರಿ ಮರುದಿನದ ಮೀಟಿಂಗಿಗೆ ತಯಾರಾದರೆ ನಿವೇದಿತಾ ತಲೆ ತುಂಬ ಒಮ್ಮೆ ನಂದಾದೀಪ ಅನಾಥಾಶ್ರಮಕ್ಕೆ ಹೋಗಬೇಕು, ಆದರೆ ಹೇಗೆ ಎನ್ನುವುದರ ಬಗ್ಗೆ ಯೋಚಿಸುತ್ತಿದ್ದಳು. ಮುಂದಿನ ಎರಡು ದಿನ ಪೀಟರ್ ಅವರು ನಿವೇದಿತಾ ಹಾಗೂ ಸಾಮ್ರಾಟನಿಗೆ ತನ್ನ ಕಂಪನಿಯ ಪ್ರತಿ ವಿಭಾಗದ ಪರಿಚಯ ಮಾಡಿಸಿಕೊಡುವುದರ ಜೊತೆ ಬಿಸಿನೆಸ್ ಡೀಲ್ ಬಗ್ಗೆ ಚರ್ಚಿಸಿ ಎರಡೂ ಕಂಪನಿಗಳು ಭಾರಿ ಮೊತ್ತದ ಡೀಲ್ಗೆ ಒಪ್ಪಿ ವರ್ಷಗಳ ಬಳಿಕ ಮತ್ತೊಮ್ಮೆ ಬಿಸಿನೆಸ್ಸಿಗೆ ನಾಂದಿ ಹಾಡಿದ್ದವು. ಆ ದಿನ ರಾತ್ರಿ ಪೀಟರ್ ತಮ್ಮ ಫ್ಯಾಮಿಲಿ ಜೊತೆ ಸಾಮ್ರಾಟ್ ಮತ್ತು ನಿವೇದಿತಾಳಿಗೆ ಭರ್ಜರಿಯಾಗಿ ಡಿನ್ನರ್ ಪ್ಲಾನ್ ಮಾಡಿ ವಾಸುದೇವ್ ಜೊತೆಗೂ ಕರೆ ಮಾಡಿ ಮಾತನಾಡಿದ್ದರು. ಮುಂದಿನ ಒಂದೆರಡು ದಿನ ಅಗ್ರಿಮೆಂಟ್ ಕೆಲಸ ಇದ್ದಿದ್ದರಿಂದ ಅವರಿಬ್ಬರಿಗೂ ಬೆಳಿಗ್ಗೆ ಒಂದೆರಡು ಗಂಟೆ ಕಂಪನಿಯಲ್ಲಿ ಕಳೆದರೆ ಉಳಿದ ಹೊತ್ತು ಯಾವ ಕೆಲಸವೂ ಇರಲಿಲ್ಲ. ನಿವೇದಿತಾ ಹೇಗಾದರೂ ಮಾಡಿ ಇವತ್ತು ಆಶ್ರಮಕ್ಕೆ ಭೇಟಿ ಕೊಡಬೇಕೆಂದು ನಿರ್ಧರಿಸಿ ಸಾಮ್ರಾಟ್ ಬಳಿ ಇನ್ನೇನು ಹೇಳಬೇಕು ಎನ್ನುವಾಗ ಅವನೇ ಅವಳಿಗೆ ಕರೆ ಮಾಡಿ, ಪೀಟರ್ ನಮ್ಮನ್ನು ಭೇಟಿಯಾಗಲು ಕಾಯುತ್ತಿದ್ದಾರಂತೆ, ಕೆಳಗಡೆ ಸಮರ್ಥ್ ಬಂದಿದ್ದಾನೆ, ಬೇಗ ರೆಡಿಯಾಗಿ ಬಾ ಎಂದಿದ್ದನು. ಸ್ವಲ್ಪದರಲ್ಲಿ ತಯಾರಾದ ಇಬ್ಬರು ಕಾರನ್ನು ಹತ್ತಿದಾಗ ಕಾರು ದಿನ ಸಾಗುವ ಕಂಪನಿ ದಾರಿ ಬಿಟ್ಟು ಬೇರೆ ದಾರಿ ಹಿಡಿದಾಗ ಸಾಮ್ರಾಟ್, ಸಮರ್ಥ್ ಎಲ್ಲಿಗೆ ಹೋಗುತ್ತಿದ್ದೇವೆ? ಪೀಟರ್ ಸರ್ ಕಂಪನಿಯಲ್ಲಿ ನಿಮಗಾಗಿ ಕಾಯುತ್ತಿದ್ದಾರೆ ಎಂದೆ. ನಿಮ್ಮ ಕಂಪನಿಗೆ ಹೋಗುವ ದಾರಿ ಇದಲ್ಲ ಅಂತ ಸುತ್ತಲೂ ನೋಡುತ್ತಾ ಕೇಳಿದರೆ, ಸರ್ ನಿಮ್ಮಿಬ್ಬರನ್ನು ಸಮುದ್ರದ ಪಕ್ಕ ಇರುವ ಅವರ ಗೆಸ್ಟ್ ಹೌಸಿಗೆ ಕರೆದುಕೊಂಡು ಬರಲು ಹೇಳಿದ್ದಾರೆ, ಈಗ ಅಲ್ಲಿಗೆ ಹೋಗುತ್ತಿದ್ದೇವೆ ಎಂದಾಗ ಸಮುದ್ರ ಎನ್ನುವುದನ್ನು ಕೇಳಿ ಸಾಮ್ರಾಟ್, ನಿವೇದಿತಾ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ತೆಂಗಿನ ಮರಗಳ ನಡುವೆ ಇರುವ ಚಿಕ್ಕದಾದ ಸ್ಲ್ಯಾಬ್ ಮನೆಯ ಕಾರು ಪಾರ್ಕಿಂಗಲ್ಲಿ ಕಾರು ನಿಂತಾಗ ಕಾರಿನಿಂದ ಇಳಿದ ಸಾಮ್ರಾಟ್ ಸುತ್ತಲೂ ಒಮ್ಮೆ ನೋಡಿ ಕಿವಿಗಪ್ಪಳಿಸುವ ಸಮುದ್ರದ ಅಲೆಗಳ ಜೊತೆ ಎದುರುಗಡೆ ಇರುವ ಸುಂದರವಾದ ಗಾರ್ಡನ್ನತ್ತ ದೃಷ್ಟಿ ಹರಿಸಿ, ಇಷ್ಟು ಚಿಕ್ಕ ಮನೆ ನಿಮ್ಮ ಸರ್ ಗೆಸ್ಟ್ ಹೌಸ್, ಅದನ್ನು ನಾನು ನಂಬಬೇಕಾ? ನಿಜ ಹೇಳು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ ಅಂತ ಅವನ ಶರ್ಟಿನ ಕೊರಳ ಪಟ್ಟಿ ಹಿಡಿದಾಗ, ನಿಮ್ಮನ್ನು ಇಲ್ಲಿಗೆ ಕರೆತರಲು ನಾನೇ ಹೇಳಿದ್ದು ಎನ್ನುವ ಹೆಣ್ಣಿನ ಧ್ವನಿ ಕೇಳಿ ಮೂವರು ಅತ್ತ ತಿರುಗಿದರು. ಅಲ್ಲಿ ಸೀರೆಯುಟ್ಟು ನಿಂತಿರುವವಳನ್ನು ನೋಡಿದ ನಿವೇದಿತಾ ಕಣ್ಣುಗಳಲ್ಲಿ ಕಣ್ಣೀರಿದ್ದರೆ ಪ್ರಗತಿ ಎನ್ನುವ ಅವಳ ಧ್ವನಿ ಗಂಟಲಿನಿಂದ ಹೊರಬಂದಿರಲಿಲ್ಲ.
ಪ್ರಗತಿ ಸೀದಾ ನಿವೇದಿತಾಳ ಪಕ್ಕ ಬಂದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಹೇಗಿದ್ದೀಯಾ ನಿಧಿ ಎಂದು ಅಳಲು ಶುರು ಮಾಡಿದರೆ ನಿವೇದಿತಾ ಸ್ಥಿತಿಯೂ ಇದಕ್ಕೆ ಹೊರತಾಗಿರಲಿಲ್ಲ. ಸಾಮ್ರಾಟ್ ಎದುರಿದ್ದ ಸಮರ್ಥನನ್ನು ಕೆಕ್ಕರಿಸಿ ನೋಡುತ್ತಾ ಸುಮ್ಮನೆ ಕಾರಿಗೆ ಒರಗಿ ನಿಂತರೆ. ಸಮರ್ಥ್ ತಲೆ ತಗ್ಗಿಸಿದನು. ನಿವೇದಿತಾಳನ್ನು ಸಮಾಧಾನಿಸಿದ ಪ್ರಗತಿ ಎಲ್ಲರನ್ನೂ ಮನೆಯೊಳಗಡೆ ಕರೆದಾಗ ಸಾಮ್ರಾಟ್ ಹಾಗೆಯೇ ನಿಂತಿರುವುದನ್ನು ನೋಡಿ ಅವನ ಬಳಿ ನಡೆದು ಅಣ್ಣ, ಈ ತಂಗಿಯ ಮನೆ ಒಳಗಡೆ ನೀನು ಬರುವುದಿಲ್ಲವಾ? ಎಂದವಳ ಮಾತಿಗೆ ವಿಚಲಿತನಾದ ಸಾಮ್ರಾಟ್ ಅವಳನ್ನು ಹಿಂಬಾಲಿಸಿ ಮನೆಯೊಳಗಡೆ ಬಂದವನಿಗೆ ಹಾಲ್ ಗೋಡೆಯಲ್ಲಿರುವ ಸಮರ್ಥ್ ಹಾಗೂ ಪ್ರಗತಿ ಮದುವೆಯ ಫೋಟೋ, ಅರುಣಮ್ಮ ಜೊತೆ ಇಬ್ಬರು ನಗುತ್ತಾ ತೆಗೆದುಕೊಂಡಿರುವ ಫೋಟೋ ಜೊತೆ ಇನ್ನೂ ಉಳಿದ ಫೋಟೋಗಳನ್ನು ಆಶ್ಚರ್ಯದಲ್ಲಿ ನೋಡುತ್ತಾ. ನಿವೇದಿತಾಳನ್ನು ಗಮನಿಸಿದಾಗ ಅರುಣಾರ ಜೊತೆ ಅವರಿಬ್ಬರು ಇರುವ ಫೋಟೋದ ಮೇಲೆ ಅವಳ ನೋಟ ನೆಟ್ಟಿತ್ತು. ಜ್ಯೂಸ್ ಹಿಡಿದು ಅವರಿಬ್ಬರತ್ತ ನಡೆದು ಬಂದ ಪ್ರಗತಿ ಇಬ್ಬರ ಕೈಗೂ ಜ್ಯೂಸ್ ಕೊಟ್ಟು ಕೂರಲು ಹೇಳಿ ಹೇಗಿದ್ದೀರಾ ಇಬ್ಬರು ಎಂದಾಗ. We are good. ನಿಮ್ಮ ಬಗ್ಗೆ ಹೇಳಿ, ಮದುವೆಯಾಗಲು ನಿನಗೆ ಬೇರೆ ಯಾರೂ ಸಿಗಲಿಲ್ಲವಾ ಪ್ರಗತಿ? ಏನು ಹೆದರಿಸಿ ಬೆದರಿಸಿ ನಿನ್ನ ಮದುವೆಯಾದನಾ ಅಥವಾ ಅಂದಾಗ. ಇಲ್ಲಣ್ಣ, ಇವರೇ ಫ್ಯಾಮಿಲಿ ಮುಖಾಂತರ ಅರುಣಮ್ಮನ ಬಳಿ ಮಾತನಾಡಿ ಅರೇಂಜ್ ಮ್ಯಾರೇಜ್ ಆಗಿದ್ದು ಅಂದಳು. ಅವಳ ಮಾತಿಗೆ ನಸುನಕ್ಕು ತನ್ನೆದುರು ಇನ್ನೂ ತಲೆ ತಗ್ಗಿಸಿ ಕುಳಿತಿರುವ ಸಮರ್ಥನನ್ನು ನೋಡಿದ ಸಾಮ್ರಾಟ್ ಕಂಗ್ರಾಟ್ಸ್. ಹೌದು, ನಮ್ಮಿಬ್ಬರನ್ನು ಇಲ್ಲಿಗೆ ಕರೆಸಿಕೊಂಡ ವಿಷಯ ಅಂದಾಗ. ಅರುಣಮ್ಮನಿಗೆ ನಿಧಿಯನ್ನು ನೋಡಬೇಕಂತೆ ಅದಕ್ಕೆ ಅಂತ ಅಳುಕುತ್ತಲೇ ಕೇಳಿದರೆ. ಪ್ಲೀಸ್ ಆದಷ್ಟು ಬೇಗ ಅವರ ಬಳಿ ಕರೆದುಕೊಂಡು ಹೋಗು ಪ್ರಗತಿ, ನನಗೂ ಅಮ್ಮನನ್ನು ನೋಡಬೇಕು ಅಂತ ಅಳಲು ಶುರು ಮಾಡಿದವಳನ್ನು ಸಂತೈಸಿದ ಪ್ರಗತಿ ಸಂಜೆಯ ಮೇಲೆ ಅಲ್ಲಿಗೆ ಹೋಗೋಣ. ಅಲ್ಲಿಯವರೆಗೆ ಇಲ್ಲೇ ಇರಬೇಕು ನೀವಿಬ್ಬರು. ನಾನೇ ಕೈಯಾರೆ ಊಟ ತಯಾರು ಮಾಡಿದ್ದೇನೆ. ಮೊದಲು ಊಟ ಮುಗಿಸಿ ಆಮೇಲೆ ಮಾತನಾಡೋಣ ಅನ್ನುತ್ತಾ ಅಡುಗೆ ಮನೆಯತ್ತ ನಡೆದರೆ ಅವಳ ಹಿಂದೆಯೇ ನಡೆದು ಹೋದ ಸಮರ್ಥನನ್ನು ನೋಡಿದ ಸಾಮ್ರಾಟ್ ನಕ್ಕು ಪಕ್ಕಾ ಇದು ಲವ್ ಕಮ್ ಅರೇಂಜ್. ಇನ್ನೊಬ್ಬರ ಲೈಫ್ ಹಾಳು ಮಾಡಿ ಅಮ್ಮವರ ಗಂಡನ ಹಾಗೆ ಆಗಿನಿಂದ ಅವಳ ಸೆರಗು ಹಿಡಿದುಕೊಂಡೇ ಓಡಾಡುತ್ತಾ ಎಷ್ಟು ಖುಷಿಯಲ್ಲಿದ್ದಾನೆ ಇಡಿಯಟ್ ಎಂದಾಗ ನಿವೇದಿತಾ ಅವನತ್ತ ಕೋಪದಲ್ಲಿ ನೋಡಿ ಅವನು ಎಂಥವನೇ ಆಗಿರಲಿ ನಿನ್ನ ಹಾಗೆ ಪ್ರೀತಿಸಿದ ಹುಡುಗಿಯ ಕೈ ಬಿಡಲಿಲ್ಲ. ಕಾಡಿ ಬೇಡಿ ಪ್ರೀತಿಸಿ ಮದುವೆಯಾಗಿದ್ದಾನಲ್ಲ ಎಂದವಳನ್ನು ಕೋಪದಲ್ಲಿ ನೋಡಿದ ಸಾಮ್ರಾಟ್ ಹೋ ನಿವೇದಿತಾ ಮೇಡಂ ನಿಮ್ಮ ಕಣ್ಣಿಗೆ ನಾನು ಕಾಣಿಸುತ್ತಿದ್ದೇನಾ? ಅಲ್ಲ, ಮಂಗಳೂರಲ್ಲಿ ತಾವು ಬಂದು ಇಳಿದ ಮೇಲೆ ಪೀಟರ್ ಸರ್ ಆಫೀಸ್ ಬಿಟ್ಟರೆ ನಿಮ್ಮ ಕಣ್ಣಿಗೆ ಸಾಮ್ರಾಟ್ ಎನ್ನುವ ಹಾರಡಿ ಜೀವವೊಂದು ಕಾಣಿಸುತ್ತಿಲ್ಲವೇನೋ ಎಂದುಕೊಂಡಿದ್ದೆ. Thank god ಎಂದು ವ್ಯಂಗ್ಯವಾಗಿ ಹೇಳಿದವನ ಕಡೆ ಹೋರಿನೋಟ ಬೀರಿದವಳು. ಏನೋ ಹೇಳುವ ಮೊದಲು ಪ್ರಗತಿ ಅವರಿಬ್ಬರ ಪಕ್ಕ ಬಂದು ಊಟಕ್ಕೆ ಬರುವಂತೆ ಹೇಳಿದಳು. ಅಲ್ಲಿ ಸಾಮ್ರಾಟ್ ಹಾಗೂ ನಿವೇದಿತಾ ಇಬ್ಬರ ಇಷ್ಟದ ಆಹಾರ ಪದಾರ್ಥಗಳನ್ನು ನೋಡಿ. ಮಿತ್ರದ್ರೋಹಿ ಆದರೂ ಈ ಮಿತ್ರನಿಗೆ ತಿನ್ನುವುದರಲ್ಲಿ ಏನೇನು ಇಷ್ಟ ಎನ್ನುವುದನ್ನು ಇನ್ನೂ ನೆನಪಿಟ್ಟುಕೊಂಡಿದ್ದೀಯಲ್ಲ, ಗ್ರೇಟ್ ನೀನು ಎಂದಾಗ ಸಮರ್ಥ್ ತಲೆ ತಗ್ಗಿಸಿದರೆ ಪ್ರಗತಿ ಅವರಿಬ್ಬರಿಗೂ ಬಡಿಸಿದಳು. ಸಾಮ್ರಾಟ್ ಅವರಿಬ್ಬರನ್ನು ತಮ್ಮ ಜೊತೆ ಊಟ ಮಾಡುವಂತೆ ಬಲವಂತ ಮಾಡಿದಾಗ ಗಂಡ ಹೆಂಡತಿ ಇಬ್ಬರೂ ಅವರೊಂದಿಗೆ ಊಟಕ್ಕೆ ಕುಳಿತರು. ಮೌನದಲ್ಲೇ ಊಟ ಮುಗಿಸಿದವರನ್ನು ಪ್ರಗತಿ ಮನೆಯ ಟೆರೇಸ್ ಮೇಲೆ ಕರೆದುಕೊಂಡು ಹೋದಾಗ ತುಂಬ ಹತ್ತಿರದಲ್ಲಿರುವ ಸಮುದ್ರ ಹಾಗೂ ದಡಕ್ಕೆ ಅಪ್ಪಳಿಸುವ ಅಲೆಗಳು ಕಾಣಿಸುತ್ತಿತ್ತು. ಸಾಮ್ರಾಟ್ ಹಾಗೂ ನಿವೇದಿತಾ ಇಬ್ಬರೂ ಟೆರೇಸಿಗೆ ಮುಚ್ಚಿದ ತಗಡು ಶೀಟಿನ ಒಂದೊಂದು ಕಂಬಕ್ಕೆ ಒರಗಿ ಸಮುದ್ರದತ್ತ ದೃಷ್ಟಿ ನೆಟ್ಟಿದ್ದರು. ಇಬ್ಬರ ಕೈಗೂ ಐಸ್ ಕ್ರೀಮ್ ಬೌಲ್ ಕೊಟ್ಟ ಪ್ರಗತಿ, ನಿಮ್ಮಿಬ್ಬರನ್ನು ಬಂದಾಗಿನಿಂದ ನೋಡುತ್ತಿದ್ದೇನೆ. ಇಬ್ಬರೂ ಮೌನವಾಗಿದ್ದೀರಿ. ಏನಾಯಿತು? ಹೌದು ಹೌದು ಮೊನ್ನೆಯಿಂದ ಸಮರ್ಥ್ ನಿಧಿಯನ್ನು ನಿವೇದಿತಾ ಭಾರದ್ವಾಜ್ ಎನ್ನುತ್ತಿದ್ದ. ಅಲ್ಲದೆ ನಿಧಿ ಸಾಮ್ರಾಟ್ ಅಣ್ಣನ ಅಂಕಲ್ ವಾಸುದೇವ್ ಭಾರದ್ವಾಜ್ ಮಗಳು ಅಂತ ಬೇರೆ ಹೇಳಿದ. ನಾನೆಣಿಸಿದೆ ವರ್ಷಗಳ ಹಿಂದೆ ನೀವಿಬ್ಬರೂ ಒಟ್ಟಿಗೆ ಇಲ್ಲಿಂದ ದೂರ ಹೋಗಿ ಮದುವೆಯಾಗಿದ್ದೀರಿ. ಹಾಗಾಗಿ ನಿಧಿಯ ಹೆಸರು ಸರ್ ನೇಮ್ ಬದಲಾಗಿದೆ ಎಂದು. ಬಟ್. ಅನ್ನುತ್ತಾ ಮುಂದೆ ಹೇಳಲು ಪದಗಳನ್ನು ತಡಕಾಡುತ್ತಿದ್ದವಳನ್ನು ನೋಡಿ, ಏಳು ವರ್ಷಗಳ ಹಿಂದೆ ನಿಧಿ ನಾನು ಇಬ್ಬರೂ ಒಟ್ಟಿಗೆ ಇಲ್ಲಿಂದ ಓಡಿ ಹೋಗಲಿಲ್ಲ. ನನಗೆ ಇವಳು ಸಿಕ್ಕಿದ್ದೇ ವರ್ಷದ ಹಿಂದೆ. ಅದೂ ನನ್ನ ಅಂಕಲ್ ಮಗಳಾಗಿ. ಇಬ್ಬರಿಗೂ ದೊಡ್ಡದಾದ ಫ್ಲ್ಯಾಶ್ ಬ್ಯಾಕ್ ಇದೆ. ಚಿಕ್ಕದಾಗಿ ಹೇಳುತ್ತೇನೆ ಎಂದ ಸಾಮ್ರಾಟ್ ತಮ್ಮಿಬ್ಬರ ಗತ ಜೀವನವನ್ನು ಗಂಡ ಹೆಂಡತಿಯ ಎದುರು ತೆರೆದಿಟ್ಟಾಗ ಗಂಟೆಗಳವರೆಗೆ ಅವನ ಮಾತಿಗೆ ಕಿವಿಯಾದ ಪ್ರಗತಿ ಪಕ್ಕದಲ್ಲೇ ಇದ್ದ ನಿವಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅತ್ತವಳು. ನಿಮಿಷದ ಬಳಿಕ ಅವಳ ಕೈರಟ್ಟೆ ಹಿಡಿದು, ಯಾಕೆ ನಮ್ಮನ್ನು ಬಿಟ್ಟು ಹೋದೆ? ನಿನ್ನಿಂದ ಏನೂ ಆಶ್ರಮದ ಹೆಸರು ಕೆಡುತ್ತಿರಲಿಲ್ಲ. ನೀನೇ ನಿನ್ನಷ್ಟಕ್ಕೆ ಏನೇನೋ ಯೋಚಿಸಿಕೊಂಡು ಏನೂ ತಿಳಿಯದ ವಯಸ್ಸಿನಲ್ಲಿ. ಛೆ, ನೀನು ಹೋದ ಬಳಿಕ ನಾನು ಅರುಣಮ್ಮ ಪ್ರತಿದಿನ ನಿನ್ನನ್ನು ನೆನಪಿಸಿಕೊಂಡು ಕೊರಗುತ್ತಾ ಕುಳಿತಿದ್ದೆವು. ಎರಡು ತಿಂಗಳವರೆಗೂ ನಿನ್ನನ್ನು ಹುಡುಕದ ಜಾಗವಿಲ್ಲ. ಆಮೇಲೆ ಸಮರ್ಥ್ ಮೂಲಕ ಸಾಮ್ರಾಟ್ ಅಣ್ಣ ಕೂಡ ಮಂಗಳೂರಲ್ಲಿ ಇಲ್ಲವೆಂದು ತಿಳಿಯುವುದರ ಜೊತೆ ಕಾಕತಾಳೀಯವಾಗಿ ನೀವಿಬ್ಬರೂ ಮಂಗಳೂರು ತೊರೆದಿದ್ದು ಒಂದೇ ದಿನ. ಹಾಗಾಗಿ ನೀವಿಬ್ಬರೂ ಜೊತೆಯಲ್ಲೇ ಇದ್ದೀರೆಂದು ತಿಳಿದು ಸುಮ್ಮನಾಗಿಬಿಟ್ಟೆವು. ಆದರೆ ನೀನು. ಬಿಡು. ಕೊನೆಗೂ ದೇವರು ನಿನಗೊಂದು ಒಳ್ಳೆಯ ಜೀವನದ ಜೊತೆ ದೇವರಂಥ ಅಪ್ಪ ಅಮ್ಮನನ್ನು ಕೊಟ್ಟಿದ್ದಾರಲ್ಲ, ನಿಜಕ್ಕೂ ಅವರು ಗ್ರೇಟ್.
ನಿಧಿ ಅನ್ನುತ್ತಾ ಅವಳ ಕಣ್ಣೀರು ಒರೆಸಿ ಸಾಮ್ರಾಟ್ ಬಳಿ ಹೋಗಿ, ಅಣ್ಣ, ನಿಮ್ಮ ಅಂಕಲ್ ಆಂಟಿಗೆ ನನ್ನ ನಿಧಿಯನ್ನು ಉಳಿಸಿದ್ದಕ್ಕೆ ಎಷ್ಟು ಧನ್ಯವಾದ ಹೇಳಿದರೂ ಕಮ್ಮಿಯೇ. ನಿಮ್ಮ ಅಪ್ಪನ ಬಗ್ಗೆ ತಿಳಿದು ಬೇಸರವಾಯಿತು. ಒಂದು ಮಾತು ಅಣ್ಣ, ನೀವಿನ್ನೂ ಮದುವೆಯಾಗಿಲ್ಲ, ನಿಧಿ ಕೂಡ ಆಗಿಲ್ಲ. ನಿಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇನ್ನೂ ಕಡಿಮೆಯಾಗಿಲ್ಲವಾ ಅಥವಾ ಸರಿಯಾಗಿಲ್ಲವಾ ಅಂತ ಇಬ್ಬರತ್ತ ನೋಡಿ ಕೇಳಿದರೆ ಇಬ್ಬರ ಮೌನವೇ ಅವಳ ಪ್ರಶ್ನೆಗೆ ಉತ್ತರವಾಗಿತ್ತು. ಮತ್ತೊಮ್ಮೆ ಅದೇ ವಿಷಯದ ಬಗ್ಗೆ ಕೇಳಲು ಹೊರಟ ಹೆಂಡತಿಯನ್ನು ತಡೆದ ಸಮರ್ಥ್ ಕಣ್ಸನ್ನೆಯಲ್ಲೇ ಬೇಡವೆಂದು ಹೇಳಿದನು. ತಂದಿದ್ದ ಐಸ್ ಕ್ರೀಮ್ ಕರಗಿ ನೀರಾಗಿತ್ತು. ಅದನ್ನು ಹಿಡಿದು ಅಲ್ಲಿಂದ ಹೊರಟ ಪ್ರಗತಿಯನ್ನು ನಾನು ಈಗಲೇ ಅರುಣಮ್ಮನನ್ನು ಭೇಟಿಯಾಗಬೇಕು ಎಂದ ನಿವೇದಿತಾಳ ಮಾತು ನಿಲ್ಲಿಸಿತ್ತು. ಟೀ ಮಾಡುತ್ತೇನೆ, ಕುಡಿದು ಅಲ್ಲಿಗೆ ಹೋಗೋಣ ಎಂದವಳಲ್ಲಿ, ಆಶ್ರಮ ನಡೆಸುವವಳು ಇವತ್ತು ನಾವು ಬರುತ್ತಿದ್ದೇವೆ ಎಂದು ರಜೆ ಮಾಡಿ ಇಲ್ಲಿದ್ದೀಯಾ ಎಂದ ಸಾಮ್ರಾಟ್ ಮಾತಿಗೆ ನಿವೇದಿತಾ ಅವನತ್ತ ಆಶ್ಚರ್ಯದಲ್ಲಿ ನೋಡಿದರೆ ಪ್ರಗತಿ ನಸುನಕ್ಕು, ಹ್ಞೂ ಅಣ್ಣ, ಇವತ್ತೊಂದಿನ ಅಷ್ಟೆ. ನೀವು ಮಾತನಾಡುತ್ತೀರಿ, ಬಂದೆ ಅನ್ನುತ್ತಾ ಅಲ್ಲಿಂದ ಹೊರಟರೆ ಸಮರ್ಥ್ ನಿವೇದಿತಾಳ ಪಕ್ಕ ಹೋಗಿ, ಶ್ರೀನಿಧಿ, ತುಂಬ ತಡವಾಗಿ ಈ ಮಾತನ್ನು ಹೇಳುತ್ತಿದ್ದೇನೆ. ಆದರೆ ಸತ್ಯ ಎನ್ನುವುದು ಬೂದಿ ಮುಚ್ಚಿದ ಕೆಂಡದ ಹಾಗೆ. ಸಾಮ್ರಾಟ್ ಮತ್ತು ನಿನ್ನ ಪ್ರೀತಿಯ ಮಧ್ಯೆ ನಾನು ಆ ದಿನ ಬರದೇ ಇರುತ್ತಿದ್ದರೆ ನಿಮ್ಮಿಬ್ಬರ ಜೀವನದಲ್ಲಿ ಇಷ್ಟೆಲ್ಲ ನಡೆಯುತ್ತಲೇ ಇರಲಿಲ್ಲ. ನಿಜಕ್ಕೂ ನಾನು ನಿಮ್ಮ ವಿಷಯದಲ್ಲಿ ದುಡುಕಿ ತಪ್ಪು ಮಾಡಿದೆ. ನನಗೆ ಗೊತ್ತಾಗಿದ್ದು ಪ್ರಗತಿಯನ್ನು ನಾನು ಶಾಶ್ವತವಾಗಿ ಕಳೆದುಕೊಳ್ಳುತ್ತೇನೆ ಎನ್ನುವ ಸಮಯ ಬಂದಾಗ. ನಮ್ಮ ವಿಷಯ ಬಿಡಿ, ಸಾಮ್ರಾಟ್ ಜೀವನದಲ್ಲಿ ನೀನು ಬಂದ ಮೇಲೆ ಅವನು ಸಂಪೂರ್ಣವಾಗಿ ಬದಲಾಗಿದ್ದ. ಎಷ್ಟು ಎಂದರೆ ಒಂದೊಮ್ಮೆ ಮೋಜಿನ ಜೀವನ ನಡೆಸುತ್ತಿದ್ದವನು ಇವನೇನಾ ಎನ್ನುವಷ್ಟು. ಸಾಮ್ರಾಟ್ ಅವನಾಗಿ ದುಶ್ಚಟಗಳಿಗೆ ಬಲಿಯಾಗಲಿಲ್ಲ. ನನ್ನ ಮತ್ತು ಜಯದೇವ್ ಹಠ, ಅಸೂಯೆ, ಸಿಟ್ಟು, ದ್ವೇಷಕ್ಕೆ ಇವನ ಜೀವನವನ್ನು ಬಲಿ ತೆಗೆದುಕೊಂಡೆವು. ಕೋಟಿಗಟ್ಟಲೆ ಆಸ್ತಿಯ ಒಡೆಯ ಒಬ್ಬನೇ ಒಡೆಯ ಇವನು. ಡ್ರಿಂಕ್ಸ್ ಮಾಡುತ್ತಿದ್ದರೂ ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟ್ ಎಂದು ಹೊರಗೆ ಬಂದರೂ ಎಲ್ಲದಕ್ಕೂ ಇವನಿಗೊಂದು ಲಿಮಿಟ್ ಇರುತ್ತಿತ್ತು. ನಾವು ಡ್ರಿಂಕ್ಸ್, ಡ್ರಗ್ಸ್, ಹುಡುಗಿಯರು ಎಂದು ಹರೆಯದ ಹುಚ್ಚು ಆಸೆಗೆ ಅವನತಿಯ ದಾರಿ ಹಿಡಿದರೆ ನನಗೆ ಜಯದೇವಿಗೆ ಇದೆಲ್ಲ ಲೈಫನ್ನು ಹಾಳು ಮಾಡುವಂತಹ ಚಟ, ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಬೇಕಾ ಎಂದು ಗದರಿಸಿ ನಾಲ್ಕು ಬಾರಿಸಿದ್ದ. ಆ ಸಮಯ ಸಾಮ್ರಾಟ್ ಇದೆಲ್ಲವನ್ನು ನಮ್ಮ ಒಳ್ಳೆಯದಕ್ಕೆ ಹೇಳುತ್ತಿದ್ದಾನೆ ಎಂದು ಅನ್ನಿಸಲೇ ಇಲ್ಲ. ನಮ್ಮ ಮನೆಯವರೇ ನಮ್ಮ ಲೈಫ್ ಕಂಟ್ರೋಲ್ ಮಾಡೋಲ್ಲ. ಆಫ್ಟರಾಲ್ ಇವನೊಬ್ಬ ಗೆಳೆಯ ಅಷ್ಟೇ.
ಇವನ್ಯಾರು ನಮಗೆ ಹೊಡೆದು ಬುದ್ಧಿ ಹೇಳಲು ಎನ್ನುವ ಸಿಟ್ಟು, ಕೋಪ ಹಾಗೂ ಅಸಮಾಧಾನವೇ ಇವನ್ ಇವನ ಜೀವನವನ್ನು ಹಾಳು ಮಾಡಲು, ಅವನನ್ನು ಹೊಡೆದು ಬಡಿದು ಕೊಲ್ಲಲು ಪ್ರೇರೇಪಿಸಿದ್ದು. ಹುಡುಗಿಯರಿಂದ ದೂರವೇ ಇದ್ದ ಸಾಮ್ರಾಟ್ಗೆ ಪ್ರತಿ ಬಾರಿ ಸರಿಯಾಗಿ ಕುಡಿಸಿ ಹುಡುಗಿಯರ ಮಧ್ಯೆ ಅವನನ್ನು ಬಿಡುತ್ತಿದ್ದೆವು. ಇಲ್ಲವೇ ಹುಡುಗಿಯರಿಗೆ ಹಣ ಕೊಟ್ಟು ಸಾಮ್ರಾಟ್ ಬಳಿ ಹೋಗುವಂತೆ ಹೇಳುತ್ತಿದ್ದೆವು. ಕ್ರಮೇಣ ಗೆಳೆಯನ ಜೀವನ ನರಕ ಮಾಡುವುದರಲ್ಲಿ ನಾವು ಯಶಸ್ವಿಯಾಗಿದ್ದೆವು. ಆದರೆ ಯಾವಾಗ ಇವನ ಅಂಕಲ್ ಬಂದು ಇವನಿಗೆ ಬುದ್ಧಿಮಾತು ಹೇಳಿ ಹೋದರೋ ಸಾಮ್ರಾಟ್ ಬದಲಾಗುವುದರ ಜೊತೆ. ಆಮೇಲೆ ಇವನ ಜೀವನದಲ್ಲಿ ನೀನು ಬಂದೆ. ಹಾಗೆಯೇ ನನ್ನ ಜೀವನದಲ್ಲಿ ಪ್ರಗತಿ ಬಂದಿದ್ದಳು. ಪ್ರಗತಿಯನ್ನು ನೋಡಿದ ನನಗೆ ನಿಜವಾದ ಪ್ರೀತಿಯಾಗಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಈ ಜೀವನಕ್ಕೆ ಅವಳು ಬೇಕು ಅಂತನಿಸಲು ಶುರುವಾದಾಗ ಅವಳನ್ನು ಹಿಂಬಾಲಿಸಲು ಶುರು ಮಾಡಿದೆ. ಆದರೆ ಸಾಮ್ರಾಟ್ ಪ್ರಗತಿಗೆ ನನ್ನೆಲ್ಲ ಜಾತಕವನ್ನು ಹೇಳಿ ನಾನೊಬ್ಬ ನಾಲಾಯಕ್ ಹುಡುಗ ಎಂದು ಹೇಳಿದ ಮೇಲೆ ಪುನಃ ಸಾಮ್ರಾಟ್ ಮೇಲೆ ನನಗೆ ಕೋಪ ಬಂದಿತ್ತು. ಆ ಕೋಪವೇ ನಿನ್ನ ಮತ್ತು ಸಾಮ್ರಾಟ್ ನಡುವೆ ನನ್ನನ್ನು ಬರುವಂತೆ ಮಾಡಿ ನಿಮ್ಮಿಬ್ಬರ ಜೀವನದಲ್ಲಿ ಬರೀ ನೋವುಗಳನ್ನೇ ಕೊಡುವಂತೆ ಮಾಡಿತು. ಬಹುಶಃ ಈಗ ಸಾಮ್ರಾಟ್ ಬಗ್ಗೆ ನಾನು ಹೇಳಿದ ಮಾತನ್ನು ವರ್ಷಗಳ ಹಿಂದೆ ಹೇಳಿದ್ದರೆ ನಿಮ್ಮ ನಡುವೆ ಬಿರುಕು ಮೂಡುತ್ತಲೇ ಇರಲಿಲ್ಲ. ಆದರೆ ಆಗ ಸಾಮ್ರಾಟ್ ಮೇಲೆ ಕೋಪ, ಅಸಮಾಧಾನವಿತ್ತು. ಹಾಗಾಗಿ ಬಾಯಿಗೆ ಬಂದ ಹಾಗೆ ಅವನ ಬಗ್ಗೆ ಹೇಳಿಬಿಟ್ಟೆ ಅನ್ನುತ್ತಾ ಸಮರ್ಥ್ ಮೌನ ತಾಳಿದ ಮೇಲೆ ಸಮುದ್ರದತ್ತ ದೃಷ್ಟಿ ನೆಟ್ಟು ಕಂಬಕ್ಕೆ ಒರಗಿ ನಿಂತಿದ್ದ ಸಾಮ್ರಾಟ್. ಸಮರ್ಥ್, ನಿನ್ನ ಮಾತು ಮುಗಿದಿದ್ದರೆ ನಾನು ಕೆಳಗಡೆ ಹೋಗುತ್ತೇನೆ ಎಂದು ಅಲ್ಲಿಂದ ಕೆಳ ನಡೆದರೆ, ಇನ್ನೊಂದು ಕಡೆ ಸಮರ್ಥ್ ಎಲ್ಲ ಮಾತುಗಳಿಗೆ ಕಿವಿಯಾಗಿ ಕಣ್ಣೀರು ತುಂಬಿಕೊಂಡು ನಿಂತಿದ್ದ ನಿವೇದಿತಾಳಿಗೆ ವರ್ಷದ ಹಿಂದಿನ ತನ್ನ ತಪ್ಪಿನ ಅರಿವಾಗಿತ್ತು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ thank you, thank you so much.